ಬೇಟೆ ಅರಸಿ ಬಂದ ಕರಿಚಿರತೆಯೊಂದು ಬಾವಿಗೆ ಬಿದ್ದ ಘಟನೆ ಮಂದಾರ್ತಿ ಸಮೀಪದ ಶಿರೂರು ಹೆಮ್ಮಣಿಕೆ ಎಂಬಲ್ಲಿ ನಡೆದಿದೆ. ಸ್ಥಳೀಯ ನಿವಾಸಿ ಶೇಖರ್ ಶೆಟ್ಟಿ ಎಂಬವರ ರಬ್ಬರ್ ತೋಟದ ಸಮೀಪವೇ ಇರುವ ಕೃಷ್ಣನಾಯಕ್ ಎಂಬವರ ಜಾಗದಲ್ಲಿರುವ ತೆರೆದ ಬಾವಿಗೆ ಕರಿಚಿರತೆ ಬಿದ್ದಿದೆ ಎನ್ನಲಾಗಿದೆ. ಬಾವಿಯಲ್ಲಿ ಚಿರತೆ ಬಿದ್ದ ಬಗ್ಗೆ ತಿಳಿದ ತಕ್ಷಣ ಶೇಖರ್ ಶೆಟ್ಟಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಬಾವಿ ಸುತ್ತ ಬಲೆ ಹಾಕಿ ಕರಿಚಿರತೆಯ ರಕ್ಷಣೆಗೆ ಮುಂದಾಗಿದ್ದಾರೆ.
ಆ ಮೋಟರ್ ಪೈಪಲ್ಲಿ ಏನು ಹೊಡಿ ಐತೇನೋ, ನಾಳೆ ಪೂರ ಜಾಯಿಂಟ್ ಆಗ್ತೇ ಕಣ್ ಕತಕಂತ ಮನೆ.
ಜನನ ಒಂದು ಹಿಡ್ಕೊಂಡು ಕಿತ್ ಮಾರ.
ಕ್ಯಾಮರಾ ಆನ್ ಮಾಡ್ದ ಅವ್ರು ಹಿಡಿತ್ರ ಮರ ಕೈ ಇಲ್ಲೇ ಬಾಲಿ ಸ್ವಲ್ಪ ಅಡ್ಡಿಲ್ಲ ಮಾರ್ರೆ.
ಒಬ್ರು ಎತ್ತುಗೆ ಅಂತ ಅದು ಅವ್ರು ಎತ್ತದ ಒಂದ್ ಕೈ ಹಂಗೆ ಅಂತ.
ಚಂದ್ರ.
ತಕ ತರ್ಕ.